ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಹೇಳ್ತೀರಾ. ಓಕೆ ಗೈಸ್, ಈ ವಾರದ ಉತ್ತಮ ಮತ್ತು ಕಳಪೆ ಎಲ್ಲವೂ ಕೂಡ ಸೆಲೆಕ್ಷನ್ ಆಗಿದೆ. ಈ ಒಂದು ಕಳಪೆ ಯಾರು, ಉತ್ತಮ ಯಾರು ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ವಾರದ ಟಾಸ್ಕ್ ಎಲ್ಲವೂ ಕೂಡ ಮುಗ್ದಿದ್ದಾವೆ. ಈ ವಾರದ ಕ್ಯಾಪ್ಟನ್ ಆಗಿ ರಘುರವರು ಆಯ್ಕೆಯಾಗಿದ್ದಾರೆ. ಈ ಒಂದು ಕ್ಯಾಪ್ಟನ್ಸಿ ಏನಿದೆ, ಈ ಒಂದು ಕ್ಯಾಪ್ಟನ್ಸಿನ ಅಶ್ವಿನಿ ಗೌಡರವರು ಧಿಕ್ಕರಿಸಿದ್ದಾರೆ. ನಾನು ಈ ಕ್ಯಾಪ್ಟನ್ ಆಗಿರುವಂಥ ರಘುರವರನ್ನು ನಾನು ಒಪ್ಪೋದಿಲ್ಲ, ಇವರು ಮೋಸ ಮಾಡಾಗಿದ್ದಾರೆ ಅಂತ ಧಿಕ್ಕರಿಸಿದ್ದಾರೆ. ನಂತರ biggboss ಅವರು ಕಳಪೆ ಮತ್ತು ಅತ್ಯುತ್ತಮ ಯಾರು ಅಂತ ಡಿಸೈಡ್ ಮಾಡೋಕ್ಕೆ ಮನೆಯವ್ರಿಗೆ ಹೇಳಿದ್ದಾರೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಈ ವಾರದ ಅತ್ಯುತ್ತಮ ಬಂದು ಧ್ರುವರವ್ರಿಗೆ ಕೊಡ್ತಾರೆ. ಏಕೆಂದರೆ ಅತಿ ಹೆಚ್ಚು ಓಟ್ಗಳು ಧ್ರುವರವ್ರಿಗೆ ಬೀಳ್ತವೆ. ತದನಂತರ ಸೆಕೆಂಡ್ ಬಂದರೆ ಸೂರಜ್ ಅವ್ರಿಗೂ ಕೂಡ ಉತ್ತಮ ಅಂತ ಬರುತ್ತೆ. ಅವರು ಸೆಕೆಂಡ್ ಆಗ್ತಾರೆ. ಸ್ವಲ್ಪ ಕಡಿಮೆ ಓಟ್ ಅಂದರೆ 1-2 ಓಟಿಂದ ಅವರು ಅತ್ಯುತ್ತಮ ಆಗೋದಿಲ್ಲ. ಸೊ ಉತ್ತಮ ಬಂದು ಈ ವಾರದ ಉತ್ತಮ ಧ್ರುವರವ್ರು ಆಗ್ತಾರೆ. ನಂತರ ಕಳಪೆ ಬಂದು ಎಲ್ಲರೂ ಕೂಡ ಕರೆಕ್ಟಾಗಿ ಕಳಪೆನ ಕೊಟ್ಟಿದ್ದಾರೆ. ಅಶ್ವಿನಿ ಗೌಡ ಅವರಿಗೆ ಕಳಪೆನ ಕೊಟ್ಟಿದ್ದಾರೆ. ಹೌದು ಗೈಸ್, ಎಲ್ಲರೂ ಕೊಟ್ಟಿರುವಂಥದ್ದು ಅಶ್ವಿನಿ ಗೌಡ. ಯಾಕೆಂದರೆ ಅವರು ಮಾಡಿರುವಂಥ ತಪ್ಪುಗಳು ಅವ್ರಿಗೆ ಅರ್ಥ ಆಗಬೇಕು ಅಂತ ಕಳಪೆನ ಕೊಟ್ಟಿದ್ದಾರೆ. ಸೊ ಆದರೂ ಕೂಡ ಅವರು ಈಗಲೂ ಕೂಡ ದುರಂಕಾರದಿಂದ ಮೆರೀತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಂದು ರೀತಿ ಹೇಳ್ಬೇಕು ಅಂತ ಅಂದರೆ ದೀಪ ಆರೋಕ್ಕೂ ಮುಂಚೆ ಜೋರಾಗಿ ಉರಿಯುತ್ತಂತೆ, ಅದೇ ರೀತಿ ಇವರು ಎಲಿಮಿನೇಟ್ ಆಗಿ ಹೋಗೋಕ್ಕೂ ಮುಂಚೆ ಜೋರಾಗಿ ಉರಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವರಿಗೆ ಕಳಪೆಯನ್ನು ಕೊಟ್ಟಾದ ನಂತರ ಅವರು ಎಲ್ಲರೂ ಕೂಡ ಒಂದು ರೀತಿ ಅವಾಜಾಗ್ತಾ ಇದ್ದಾರೆ. ಹೌದು, ನನಗೆ ಕಳಪೆ ಕೊಟ್ಟಿರ್ಬೋದು, ನಾನು ಯಾವ ರೀತಿ ಇರಬೇಕು ಅಂತ ನನಗೆ ಗೊತ್ತು ಅಂತ ಆ ಒಂದು ಜೈಲಿಗೆ ಹೋಗಬೇಕಿದ್ರೆ ತಮ್ಮ ಕಾಲಿನಲ್ಲಿ ಜೈಲನ್ನ ಹೊತ್ಕೊಂಡು ಬಲಗಾಲಿಟ್ಟು ಮನೆ ಒಳಗಡೆ ಹೋಗ್ತಾರೆ. ಅದು ಕೂಡ ತುಂಬ ದುರಂಕಾರದಿಂದ ಹೋಗ್ತಾರೆ ಅಂತಲೇ ಹೇಳ್ಬೋದು. ನಂತರ ತರಕಾರಿಯನ್ನು ಕೂಡ ಕಟ್ ಮಾಡೋಕ್ಕೆ ಕೊಟ್ಟಾಗ ನಾನು ಇದನ್ನು ಕಟ್ ಮಾಡೋದಿಲ್ಲ, ನಾನು ಯಾವಾಗ ಕಟ್ ಮಾಡ್ತೀನಿ ಆವಾಗಲೇ ನೀವು ಅಡುಗೆ ಮಾಡ್ಕೋಬೇಕು ಅಂತ ಅದನ್ನು ಕೂಡ ಕಟ್ ಮಾಡ್ತಾ ಇಲ್ಲ. ನಂತರ ರಾಘುರವರು ಬಿಟ್ಟೆಲ್ಲ ಹೋದ ನಂತರ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಆ ಒಂದು ಜೈಲಿಂದ ಹೊರಗಡೆ ಬರೋಕ್ಕೆ ಟ್ರೈ ಮಾಡ್ತಾರೆ. ರಾಘುರವ್ರು ಬಂದಾಗ ನಾನು ಯಾಕೆ ಒಳಗಡೆ ಹೋಗಬೇಕು ಅಂತ ಅವರು ದಬಾಯಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ರಾಘುರವರು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದಾರೆ, ಹೋಗಿ ಮೇಡಮ್, ಒಳಗಡೆ ಹೋಗಿ ಮೇಡಮ್ ಅಂತ. ಆದರೂ ಕೂಡ ಅವರು ಕಳ್ಳಿಯ ರೀತಿ ಕದಿಯೋ ರೀತಿ ಬಂದು ಆಚೆ ಬಗ್ಗಿ ನೋಡ್ತಾ ಇರ್ತಾರೆ. ಸೊ ಈ ರೀತಿಯಾಗಿ biggboss ಮನೆಯಲ್ಲಿ ಅಶ್ವಿನಿ ಗೌಡ ಏನಿದ್ದಾರೆ ಅವರ ಒಂದು ದುರಹಂಕಾರ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇವ್ರಿಗೆ ಯಾವ ರೀತಿ ಕಿಚ್ಚರವರು ಒಂದು ರೀತಿ ಬಿಸಿ ಮುಟ್ಟಿಸ್ತಾರೆ, ಯಾವ ರೀತಿ ಇನ್ನೂ ಕೂಡ ಬುದ್ಧಿ ಹೇಳ್ತಾರೆ, ಲಾಸ್ಟ್ ವೀಕ್ ಹೇಳಿರೋ ಬುದ್ಧಿ ಅವ್ರಿಗೆ ಸಾಕಾಗಿಲ್ಲ, ಯಾವ ರೀತಿ ಬೈದಿ ಬುದ್ಧಿ ಹೇಳ್ತಾರೆ ಅಂತ ನಾಳೆಯ ಒಂದು ಎಪಿಸೋಡ್ನಲ್ಲಿ ನೋಡಲೇಬೇಕು. ಯಾರೂ ಕೂಡ ಮಿಸ್ ಮಾಡಬೇಡಿ. ಹೌದು ಗಾಯ್ಸ್, ಇವ್ರದ್ದು ಓವರ್ ಆಗ್ತಿದೆ ಅಂತ ಎಲ್ಲರಿಗೂ ಕೂಡ ಅನಿಸ್ತಾ ಇದೆ. ನಂತರ ಗಿಲ್ಲಿರೋರು ಅಂತ ಇವ್ರಿಗೆ ಸರಿಯಾಗಿ ಕೌಂಟ್ರು ಕೊಡ್ತಾ ಇದ್ದಾರೆ. ಇದು ಈ ಒಂದು ವಿಡಿಯೋ ಕಂಟೆಂಟ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಅಪ್ಡೇಟ್ನು ಕೂಡ ಮಾಡ್ತೀನಿ, ಎಲ್ಲರಿಗೂ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.